ನಮಸ್ಕಾರ ಸ್ನೇಹಿತರೆ, NRLM Karnataka ದಿಂದ ಒಂದು ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ನೀವು ಏನಾದರೂ ಸರ್ಕಾರಿ ಕೆಲಸದ ಹುಡುಕಾಟದಲ್ಲಿದ್ದರೆ ಇದೊಂದು ಅತ್ಯುತ್ತಮ ಅವಕಾಶ. National Rural Livelihood Mission Karnataka ತನ್ನ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಈಗ ಅರ್ಜಿ ಆಹ್ವಾನಿಸಿದೆ. ಇಲ್ಲಿ block manager, cluster supervisor, office assistant, ಜಿಲ್ಲಾ ಮಟ್ಟದ ಹುದ್ದೆಗಳು ಇನ್ನೂ ಮುಂತಾದ ಹುದ್ದೆಗಳಿವೆ. ಯಾವ ಯಾವ ಹುದ್ದೆಗಳು ಹಾಗೂ ಆ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇರುವ ಅರ್ಹತೆ ಏನು ಹಾಗೂ ಪ್ರಮುಖ ದಿನಾಂಕಗಳು ಎಲ್ಲವನ್ನ ಈ ವಿಡಿಯೋದಲ್ಲಿ ವಿವರಿಸಿದೆ. ಕೊನೆವರೆಗೂ ವಿಡಿಯೋವನ್ನು ನೋಡಿ ಹಾಗೂ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಅರ್ಜಿ ಸಲ್ಲಿಸಿ. ಸ್ನೇಹಿತರೆ, ಮೊದಲನೇ ಹುದ್ದೆ ಹೆಸರು ಬ್ಲಾಕ್ ಮ್ಯಾನೇಜರ್ ಫಾರ್ಮ್ ಲೈವ್ಲಿಹುಡ್. ಈ ಹುದ್ದೆಗಳು ಹೊನ್ನಾಳಿ, ಹರಿಹರ, ಆನೇಕಲ್ ಹಾಗೂ ಬೆಂಗಳೂರಿನ ಈಸ್ಟ್, ನಾರ್ತ್ ಹಾಗೂ ಸೌತ್ ತಾಲೂಕುಗಳಲ್ಲಿ ಖಾಲಿ ಇವೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾದ ವಿದ್ಯಾರ್ಹತೆ ಮತ್ತು ಅನುಭವವನ್ನು ಗಮನವಿಟ್ಟು ಕೇಳಿ. ಇಲ್ಲಿ ಮೂರು ರೀತಿಯ ಆಯ್ಕೆಗಳನ್ನು ನೀಡಲಾಗಿದೆ. ಮೊದಲನೆಯದಾಗಿ, ನೀವು MSc agri ಅಥವಾ ತತ್ಸಮಾನ ಪದವಿ ಪಡೆದಿದ್ದರೆ ನಿಮಗೆ ಸಂಬಂಧಿತ ಕ್ಷೇತ್ರದಲ್ಲಿ 1 ವರ್ಷದ ಕೆಲಸದ ಅನುಭವ ಇರಬೇಕಾಗುತ್ತದೆ. ಅಥವಾ ನೀವು BSc agri ಪದವೀಧರರಾಗಿದ್ದು ನಿಮಗೆ ಕನಿಷ್ಠ 3 ವರ್ಷಗಳ ಫೀಲ್ಡ್ ವರ್ಕ್ ಅನುಭವವಿರಬೇಕಾಗುತ್ತದೆ. ಅಥವಾ ನೀವು ಯಾವುದೇ ಬೇರೆ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿ ಪಡೆದಿದ್ದರೂ ಸಹ ಅರ್ಜಿ ಸಲ್ಲಿಸಬಹುದು. ಆದರೆ ಅಂಥವರು ಫಾರ್ಮಾ ಲೈವ್ಲಿಹುಡ್ಸ್ನಲ್ಲಿ ಅಂಥ ಕ್ಷೇತ್ರದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ಅನುಭವವನ್ನು ಹೊಂದಿರಬೇಕಾಗುತ್ತದೆ. ಈ ಕೆಲಸದ ಜವಾಬ್ದಾರಿಗಳನ್ನು ನೋಡೋದಾದರೆ, ಬ್ಲಾಕ್ ಮಟ್ಟದಲ್ಲಿ ಕೃಷಿ ಜೀವನೋಪಾಯ ಚಟುವಟಿಕೆಗಳನ್ನು ಜಾರಿಗೊಳಿಸುವುದು, ಮಹಿಳಾ ಕಿಸಾನ್ಗಳಿಗೆ ಬೆಂಬಲ ನೀಡುವುದು ಮತ್ತು ಇಲಾಖೆಯ ವರದಿಗಳನ್ನು ಸಿದ್ಧಪಡಿಸುವುದು ನಿಮ್ಮ ಕೆಲಸವಾಗಿರುತ್ತದೆ. ಇನ್ನು ಎರಡನೇ ಹುದ್ದೆಯನ್ನು ನೋಡುವುದಾದರೆ block manager non farm livelihood. ಈ ಹುದ್ದೆಗಳು ಬೆಂಗಳೂರು ಉತ್ತರ, ಆನೇಕಲ್ ಸೇರಿದಂತೆ ವಿವಿಧ ತಾಲೂಕುಗಳಲ್ಲಿ ಲಭ್ಯವಾಗಿವೆ. ಇದಕ್ಕೆ ಬೇಕಾದ ಅರ್ಹತೆ ಮತ್ತು ಅನುಭವವನ್ನು ನೋಡುವುದಾದರೆ, ಅಭ್ಯರ್ಥಿಗಳು ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿರಬೇಕು. ಜೊತೆಗೆ ಸಂಬಂಧಿತ ಕ್ಷೇತ್ರದಲ್ಲಿ ಕನಿಷ್ಠ 3 ವರ್ಷಗಳ ಅನುಭವ ಕಡ್ಡಾಯವಾಗಿದೆ. ಈ ಕೆಲಸದ ಜವಾಬ್ದಾರಿಗಳನ್ನು ನೋಡುವುದಾದರೆ, ಗ್ರಾಮೀಣ ಭಾಗದ ಉದ್ಯಮಿಗಳಿಗೆ ಬಿಸ್ನೆಸ್ ಸಪೋರ್ಟ್ ನೀಡುವುದು, ಅವರಿಗೆ ಮಾರುಕಟ್ಟೆಯನ್ನು ಒದಗಿಸುವುದು ಮತ್ತು ಮುದ್ರಾ ಸಾಲ ಅಥವಾ ಇತರೆ ಆರ್ಥಿಕ ಸೌಲಭ್ಯಗಳನ್ನು ತಲುಪಿಸುವುದು ಹಾಗೂ ಸ್ಕಿಲ್ ಟ್ರೈನಿಂಗ್ ಕೊಡಿಸುವುದು ನಿಮ್ಮ ಪ್ರಮುಖ ಕೆಲಸವಾಗಿರುತ್ತದೆ. ಇನ್ನು ಮೂರನೇ ರೀತಿಯ ಹುದ್ದೆಗಳು ಕ್ಲಸ್ಟರ್ ಸೂಪರ್ವೈಸರ್. ಇದರಲ್ಲಿ ಎರಡು ರೀತಿಯಾಗಿದ್ದು, ಮೊದಲನೆಯದು ಕ್ಲಸ್ಟರ್ ಸೂಪರ್ವೈಸರ್. ಈ ಹುದ್ದೆಗೆ ಯಾವುದೇ ಪದವಿಯನ್ನು ಮುಗಿಸಿರಬೇಕು ಹಾಗೂ ಕನಿಷ್ಠ 2 ವರ್ಷಗಳ ಸಂಬಂಧಿತ ಅನುಭವವನ್ನು ಹೊಂದಿರಬೇಕು. ಜೊತೆಗೆ ಕನ್ನಡ, ಇಂಗ್ಲಿಷ್ ಭಾಷೆ ಬರೆಯಲು ಹಾಗೂ ಮಾತನಾಡಲು ಬರಬೇಕು. ಕಂಪ್ಯೂಟರ್ ಜ್ಞಾನ ಕಡ್ಡಾಯವಾಗಿದೆ. ಈ ಹುದ್ದೆಗಳು ದಾವಣಗೆರೆ, ಹೊನ್ನಾಳಿ ಮತ್ತು ಬೆಂಗಳೂರಿನ ವಿವಿಧ ತಾಲೂಕುಗಳಲ್ಲಿ ಲಭ್ಯವಿವೆ. ಇನ್ನು ಎರಡನೇ ರೀತಿಯ ಹುದ್ದೆಯನ್ನು ನೋಡುವುದಾದರೆ ಕ್ಲಸ್ಟರ್ ಸೂಪರ್ವೈಸರ್ ಸ್ಕಿಲ್. ಇದು ಮುಖ್ಯವಾಗಿ ಕೌಶಲ್ಯ ತರಬೇತಿ ವಿಭಾಗಕ್ಕೆ ಸಂಬಂಧಿಸಿದ್ದು. ಇದು ಕೂಡ ಯಾವುದೇ ಪದವಿಯನ್ನು ಪೂರೈಸಿದವರು ಅರ್ಜಿಯನ್ನು ಹಾಕಬಹುದು. ಆದರೆ ಇದಕ್ಕೆ ಕನಿಷ್ಠ 3 ವರ್ಷಗಳ ಅನುಭವ ಬೇಕಾಗುತ್ತದೆ.
ಇನ್ನು ಸ್ಕಿಲ್ ಸೂಪರ್ವೈಸರ್ ಕೆಲಸ ಏನಿರುತ್ತದೆ ಅಂದರೆ, ಗ್ರಾಮೀಣ ಭಾಗದಲ್ಲಿ ಕೌಶಲ್ಯ ತರಬೇತಿ ಮತ್ತು ಜಾಗೃತಿ ಮೂಡಿಸುವುದು, ಅಭ್ಯರ್ಥಿಗಳಿಗೆ ಕೌನ್ಸಿಲಿಂಗ್ ಮಾಡುವುದು ಮತ್ತು ತರಬೇತಿ ನಂತರ ಅವರಿಗೆ ಉದ್ಯೋಗ ಸಿಗುವಂತೆ ನೋಡಿಕೊಳ್ಳುವುದು ಇವರ ಜವಾಬ್ದಾರಿಯಾಗಿರುತ್ತದೆ. ಇನ್ನು ನಾಲ್ಕನೇ ರೀತಿಯ ಹುದ್ದೆಯನ್ನು ನೋಡುವುದಾದರೆ, ಇದು ಡಿಸ್ಟ್ರಿಕ್ಟ್ ಲೆವೆಲ್ ಹುದ್ದೆಗಳಾಗಿವೆ. District manager skills and financial inclusion. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು MBA finance ಅಥವಾ MCom ಸ್ನಾತಕೋತ್ತರ ಪದವಿ ಮುಗಿಸಿರಬೇಕು. ಸಂಬಂಧಿತ ಕ್ಷೇತ್ರದಲ್ಲಿ ಕನಿಷ್ಠ 5 ವರ್ಷಗಳ ಅನುಭವ ಕಡ್ಡಾಯವಾಗಿದೆ. ಈ ಹುದ್ದೆಯ ಜವಾಬ್ದಾರಿ ಎಂದರೆ ಜಿಲ್ಲೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಕೌಶಲ್ಯ ತರಬೇತಿ ಹಾಗೂ ಉದ್ಯೋಗ ಮೇಳಗಳನ್ನು ಆಯೋಜಿಸುವುದು ಇವರ ಮುಖ್ಯ ಕೆಲಸವಾಗಿದೆ. ಇನ್ನು ಎರಡನೆಯ ಹುದ್ದೆ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಲೈವ್ಲಿಹುಡ್. ಇದು ಕೃಷಿ ಪದವೀಧರರಿಗೆ ಉತ್ತಮ ಅವಕಾಶವಾಗಿದೆ. ಇದಕ್ಕೆ ಅರ್ಹತೆ ಏನೆಂದರೆ MSc agri ಆಗಿದ್ದರೆ 2 ವರ್ಷದ ಅನುಭವ ಸಾಕು. ಇನ್ನು BScಯಲ್ಲಿ ಅಗ್ರಿ ಆಗಿದ್ದರೆ 4 ವರ್ಷದ ಅನುಭವ ಬೇಕಾಗುತ್ತದೆ. ಬೇರೆ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದವರೂ ಸಹ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಆದರೆ ಕನಿಷ್ಠ 7 ವರ್ಷಗಳ ಅನುಭವ ಬೇಕಾಗುತ್ತದೆ. ಇನ್ನು ಮೂರನೆಯದು district MIS assistant cum DEO. ಯಾವುದೇ ಪದವಿಯನ್ನು ಮುಗಿಸಿದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಕನಿಷ್ಠ 3 ವರ್ಷಗಳ ಕೆಲಸದ ಅನುಭವವಿರಬೇಕು. ಜೊತೆಗೆ ಕನ್ನಡ ಮತ್ತು ಇಂಗ್ಲಿಷ್ ಟೈಪಿಂಗ್ ಹಾಗೂ ಕಂಪ್ಯೂಟರ್ ಜ್ಞಾನ ಅಗತ್ಯವಾಗಿದೆ. ಸ್ನೇಹಿತರೆ, ನೀವು ಇನ್ನು ಐದನೇ ರೀತಿಯ ಹುದ್ದೆಯನ್ನು ನೋಡುವುದಾದರೆ ಇದು ತಾಲೂಕು ಪ್ರೋಗ್ರಾಮ್ ಮ್ಯಾನೇಜರ್ ಹುದ್ದೆ. ಇಲ್ಲಿ ಲೆವೆಲ್ 4 ಅಥವಾ ಲೀಡರ್ಶಿಪ್ ಹುದ್ದೆಯಾಗಿರುವುದರಿಂದ ಅನುಭವ ಮತ್ತು ವಯಸ್ಸಿನ ಮಿತಿಯ ಬಗ್ಗೆ ಸ್ಪಷ್ಟವಾಗಿ ಹೇಳುವುದು ಮುಖ್ಯ. ತಾಲೂಕು ಪ್ರೋಗ್ರಾಮ್ ಮ್ಯಾನೇಜರ್ ಹುದ್ದೆಗಳು ಬೆಂಗಳೂರು ಉತ್ತರ, ಪೂರ್ವ ಹಾಗೂ ದಕ್ಷಿಣ ತಾಲೂಕುಗಳಲ್ಲಿ ಖಾಲಿ ಇವೆ. ಇದಕ್ಕೆ ಬೇಕಾದ ಅರ್ಹತೆಗಳನ್ನು ಈಗ ನೋಡೋಣ. ಅಭ್ಯರ್ಥಿಗಳು ಪೂರ್ಣಾವಧಿಯ 2 ವರ್ಷಗಳ ಸ್ನಾತಕೋತ್ತರ ಪದವಿ ಅಥವಾ PG ಡಿಪ್ಲೊಮಾನ ಮುಗಿಸಿರಬೇಕು. ವಯಸ್ಸಿನ ಮಿತಿ: ಅಭ್ಯರ್ಥಿಯು 45 ವರ್ಷ ವಯಸ್ಸನ್ನು ಮೀರಿರಬಾರದು. ಇಲ್ಲಿ ಅನುಭವ ತುಂಬ ಮುಖ್ಯ. ಅಭ್ಯರ್ಥಿಗಳಿಗೆ ಕನಿಷ್ಠ 5 ವರ್ಷಗಳ ಸಂಬಂಧಿತ ಅನುಭವ ಇರಲೇಬೇಕು. ಒಂದು ವೇಳೆ ನೀವು ಈಗಾಗಲೇ ತಾಲೂಕು ಮಿಷನ್ ಮ್ಯಾನೇಜರ್ ಆಗಿ 1 ವರ್ಷ ಅಥವಾ ಕ್ಲಸ್ಟರ್ ಸೂಪರ್ವೈಸರ್ ಆಗಿ 2 ವರ್ಷ ಕೆಲಸ ಮಾಡಿದ್ದರೆ ನಿಮಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತದೆ. ಇತರೆ ಕೌಶಲ್ಯಗಳೆಂದರೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಟೈಪಿಂಗ್ ಮತ್ತು ಮಾತನಾಡುವ ಜ್ಞಾನ ಇರಬೇಕು. ಕಂಪ್ಯೂಟರ್ ಜ್ಞಾನ ಕಡ್ಡಾಯವಾಗಿ ಇರುತ್ತದೆ. ಇನ್ನು ಕೆಲಸದ ಜವಾಬ್ದಾರಿಯನ್ನು ಹೇಳುವುದಾದರೆ, ಬ್ಲಾಕ್ ಮಟ್ಟದಲ್ಲಿ ತಂಡವನ್ನು ಮುನ್ನಡೆಸುವುದು, ಫೀಲ್ಡ್ ವಿಸಿಟ್ ಮಾಡುವುದು, ಬ್ಯಾಂಕ್ ಲಿಂಕೇಜ್ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ.
ಇನ್ನು ಕೊನೆಯದಾಗಿ ಆಫೀಸ್ ಅಸಿಸ್ಟೆಂಟ್ ಹುದ್ದೆ. ಇದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಖಾಲಿ ಇರುವ ಹುದ್ದೆಯಾಗಿದೆ. ಯಾರಿಗೆ ಆಫೀಸ್ ವರ್ಕ್ ಅಥವಾ ಅಡ್ಮಿನ್ ಕೆಲಸದಲ್ಲಿ ಆಸಕ್ತಿ ಇದೆಯೋ ಅವರಿಗೆ ಇದು ಒಂದು ಒಳ್ಳೆಯ ಅವಕಾಶವಾಗಿದೆ. ವಿದ್ಯಾರ್ಹತೆಯನ್ನು ನೋಡುವುದಾದರೆ ಯಾವುದೇ ವಿಷಯದಲ್ಲಿ ಪದವಿಯನ್ನು ಮುಗಿಸಿರಬೇಕು ಹಾಗೂ ಇದಕ್ಕೆ ಫ್ರೆಷರ್ಸ್ ಅಪ್ಲೈ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಇಲ್ಲಿ ಸಂಬಂಧಿತ ಕ್ಷೇತ್ರದಲ್ಲಿ ಕನಿಷ್ಠ 3 ವರ್ಷಗಳ ಅನುಭವವನ್ನು ಕಡ್ಡಾಯವಾಗಿ ಕೇಳಿದ್ದಾರೆ. ಈ ಕೆಲಸದ ಜವಾಬ್ದಾರಿಗಳನ್ನು ನೋಡುವುದಾದರೆ ಜಿಲ್ಲಾ ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳ ಅಡಿಯಲ್ಲಿ ಕೆಲಸ ಮಾಡುವುದು, ಆಫೀಸ್ ಫೈಲ್ಸ್ ಮತ್ತು ವರದಿಗಳನ್ನು ಮೇಂಟೈನ್ ಮಾಡುವುದು ಹಾಗೂ MIS data entry ಮಾಡುವುದು ನಿಮ್ಮ ಮುಖ್ಯ ಕೆಲಸವಾಗಿರುತ್ತದೆ. ಸ್ನೇಹಿತರೆ, ಇನ್ನು ಕೊನೆಯದಾಗಿ ಪ್ರಮುಖ ದಿನಾಂಕಗಳ ಬಗ್ಗೆ ಗಮನ ಹರಿಸೋಣ. ಈ ಮೊದಲು ತಿಳಿಸಿದ ಎಲ್ಲ ಹುದ್ದೆಗಳಿಗೂ ಆನ್ಲೈನ್ ಮುಖಾಂತರವೇ ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ ಹಾಗೂ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ 31, 2025. ದಯವಿಟ್ಟು ಕೊನೆಯ ಕ್ಷಣದವರೆಗೂ ಕಾಯಬೇಡಿ, ಸರ್ವರ್ ಸಮಸ್ಯೆಯಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸಲು ಮತ್ತು ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಬೇಕಾದ ಅಧಿಕೃತ ವೆಬ್ಸೈಟ್ ವಿಳಾಸ jobsksrlps.karnataka.gov.in. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಈ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಸರ್ಕಾರಿ ಉದ್ಯೋಗಗಳ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಕರಿಯರ್ ಪಲ್ಸನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.